Adhya newsನ ಸಮಸ್ತ ಜನತೆಗೂ ಸ್ವಾಗತ. ಸಮಾಜದಲ್ಲಿ ವಾಸಿಸುವಂತಹ ಕಟ್ಟಕಡೆಯ ವ್ಯಕ್ತಿಗೂ ಕಾನೂನಿನ ಬಗ್ಗೆ ಅರಿವು ಮೂಡಿಸುವುದು ರಾಷ್ಟ್ರೀಯ ಸೇವಾ ಕಾನೂನು ಪ್ರಾಧಿಕಾರದ ಮುಖ್ಯ ಉದ್ದೇಶವಾಗಿದೆ ಅಂಥೇಳಿ ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ವೇಲಾ ಡಿಕೆ ಅವರು ಹೇಳಿದರು. ತಾಲೂಕಿನ ಹೊನ್ನೆಮರದಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ಆಡಳಿತ ಮತ್ತು ಹೊನ್ನೆಮರದಹಳ್ಳಿ ಗ್ರಾಮಸ್ಥರ ಆಶ್ರಯದಲ್ಲಿ ಭಾನುವಾರ ಹಮ್ಮಿಕೊಳ್ಳಲಾಗಿದ್ದ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ಒಂದು ತಾಲೂಕಿನ ಪಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಸಹ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ಅನಾವಶ್ಯಕವಾಗಿ ಜಾತಿ ನಿಂದನೆಯ ಪ್ರಕರಣಗಳು ದಾಖಲಾಗ್ತಾ ಇದ್ದು, ಇಂತಹ ಪ್ರಕರಣಗಳ ಬಗ್ಗೆ ಪುನರ್ ಪರಿಶೀಲನೆ ಆಗಬೇಕಿದೆ. ಹಾಗೆಯೇ ತಂದೆ ತಾಯಿಗಳ ಆಸ್ತಿಯನ್ನು ಪಡೆದು ಮಕ್ಕಳು ಅವರನ್ನು ವೃದ್ಧಾಶ್ರಮಗಳಿಗೆ ನೂಕುತ್ತಿದ್ದು, ಇಂತಹ ಪ್ರಕರಣಗಳಲ್ಲಿ ವೃದ್ಧರ ಬಗ್ಗೆ ಗಮನ ಹರಿಸಬೇಕು ಅಂತೇಳಿ ಒಂದು ವಿಶೇಷವಾದ ಒಂದು ಮನವಿಯನ್ನು ಸಹ ಮಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿಯ ಒಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂತಹ ಶಮಾ ಶ್ರೀವತ್ಸ, ಹಾಗೆಯೇ ಮಹಾಲಕ್ಷ್ಮಿ ಜಿ ಅವರು, ಹಾಗೆಯೇ ಚನ್ನಗಿರಿಯ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ಸೌಭಾಗ್ಯ ಬುಷೇರ್ ಅವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎಎಸ್ಪಿ ಸ್ಯಾಮ್ ವರ್ಗೀಸ್, ಹಾಗೆಯೇ ತಹಶೀಲ್ದಾರ್ ಎನ್.ಜೆ. ನಾಗರಾಜ್, ಹಾಗೆಯೇ ಚನ್ನಗಿರಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಮೋಹನ್ ಎಚ್, ಹಾಗೆಯೇ ಬಿಇಒ ಜಯಪ್ಪ ಸೇರಿದಂತೆ ಇತರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಬಾಲ ಕಾರ್ಮಿಕ ವಿರೋಧಿ ಪದ್ಧತಿ ಹಾಗೆಯೇ ಭಿಕ್ಷಾಟನೆ ಮತ್ತು ಬಾಲ್ಯ ವಿವಾಹದ ಕುರಿತಂತೆ ಗುರುಕುಲ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಒಂದು ನಾಟಕವನ್ನು ಪ್ರದರ್ಶನ ಮಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಭಿಕ್ಷಾಂ ದೇಹಿ, ಭಿಕ್ಷಾಂ ದೇಹಿ, ಭಿಕ್ಷಾಂ ದೇಹಿ, ಭಿಕ್ಷಾಂ ದೇಹಿ. ಬಾಲ ಕಾರ್ಮಿಕರಾಗಿ ವೇಶ್ಯವಾಟಿಕೆಗೋಗಿ ಭಿಕ್ಷಾಟನೆಗೆ ತಳ್ಳುವ ನೋವಿನ ಕಥೆಯನ್ನು ಕೇಳುವಿರಾ? ಭಿಕ್ಷಾಂ ದೇಹಿ, ಭಿಕ್ಷಾಂ ದೇಹಿ, ಭಿಕ್ಷಾಂ ದೇಹಿ, ಭಿಕ್ಷಾಂ ದೇಹಿ.
ಈ ದೊಡ್ಡ ಅಧಿಕಾರಿ ಆಗ್ಬೇಕಂತಿದ್ದೆ, ಆದ್ರೆ ಮನೆಯಲ್ಲಿ ಕಿತ್ತಿನಂತ ಬದುಕು.
ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಓ ಬೆನಕಪ್ಪ. ಮೂಡಣದಲ್ಲಿ ಶುಭಕರ ವೇಳೆ, ಪರಿಮಳ ಚೆಲ್ಲುವ ಮಲ್ಲಿಗೆ ಸಂಪಿಗೆ ಹೂಗಳ ಮಾಲೆ ತಂದಿರುವೆ ನಿನಗಾಗಿ.
ನನ್ನ ಡ್ಯೂಟಿ ಮಾಡ್ತಾ ಇರ್ಬೇಕಾದ್ರೆ ಒಂದು ದಿನ ಒಬ್ಬರು ವ್ಯಕ್ತಿ ಈ ಊರಿನಿಂದ ಬಂದು, ನಮ್ಮ ಊರಿನಲ್ಲಿ ಕಾನೂನು ಅರಿವು ಕಾರ್ಯಕ್ರಮ ನಡ್ಸ್ಕೋಬೇಕು, ನೀವು ಬರಲೇಬೇಕು ಅಂತ ಅವರೊಂದಿಗೆ RL ಕಾಲೇಜಿನ ಚಂದನ ಅವರು ಮತ್ತು ಇನ್ನಿಬ್ರು ಅವ್ರು ಬಂದ್ಬಿಟ್ಟು ಇಂತಹ ಕಾರ್ಯಕ್ರಮ ನಮ್ಮ ಊರಿನಲ್ಲಿ ಆಗಿಲ್ಲ, ತಾವೆಲ್ಲ ಬರ್ಬೇಕು, ಒಂದು ಮಾಡ್ಲೇಬೇಕು, ನೀವು ಬರ್ಲೇಬೇಕು ಅಂತ ಹೇಳ್ತಾ ಹೇಳ್ತಾ ನಾನು ಅದರೊಂದಿಗೆ ಒಂದು 10 ಎಷ್ಟು ಸಮಸ್ಯೆಗಳಿದೆ ಅಂತ ಈ ಊರಿನ ಬಗ್ಗೆ ಒಂದು ಪೇಪರ್ನಲ್ಲಿ ನನಗೆ ಎಲ್ಲ ಬಂದಿತ್ತು. ನಾನು ಅದರಲ್ಲಿ ಏನೇನ್ ತೊಂದರೆ ಇದೆ ಈ ಊರಿನಲ್ಲಿ ಅನ್ಕೊಂಡು ಓದ್ತಾ ಹೋಗಿದ್ದೆ. ಅವಾಗ ಒಂದು ಊರಿನಲ್ಲಿ ಇನ್ನು ಮಕ್ಕಳಿಗೆ ಕೇವಲ 4ನೇ ತರಗತಿ ಮಾತ್ರ ಇಲ್ಲಿ ಶಾಲೆ ಇದೆ ಅಂತ ನನ್ಗೆ ವಿಚಾರ ಗೊತ್ತಾಯ್ತು. ಮತ್ತೆ ಬಸ್ ಇಲ್ಲ ಅಂತಂದ್ರು. ಅಲ್ಲದೆ ಈ ಆರೋಗ್ಯ ಅಂದ್ರೆ ಪ್ರಾಥಮಿಕ ಚಿಕಿತ್ಸಾಲಯ ಸಹಿತ ಇಲ್ಲಿ ಇಲ್ಲ ಅಂತ ಈ ತರ ಹೇಳಿದ್ರು. ಅವಾಗ ನಾನು ಯೋಚನೆ ಮಾಡಿದೆ, ಈ ಊರಿಗೆ ಇಂಥ ಅಗತ್ಯ ಏನಿದೆ, ಇದೆಲ್ಲ ಒಂದು ಅಗತ್ಯ ಇರುವಂತಹ ಊರಿನ ಅಭಿವೃದ್ಧಿಗೆ ಇದನ್ನ ಫಸ್ಟ್ ನಾವು ಗಮನಕ್ಕೆ ಕೊಡ್ಬೇಕು. ನಾವು ಇವತ್ತು ಬೆಳಿಗ್ಗೆ ತಮ್ಮೆಲ್ಲರ ಮುಂದೆ ನಮ್ಮ ಸಂವಿಧಾನದ ಏನು ಗುರಿ ಇದೆ ಅನ್ನೋದು ನಾವೆಲ್ಲ ಒಂದು ಪ್ರತಿಜ್ಞೆ ಮಾಡಿದ್ವಿ. ಆ ಪ್ರತಿಜ್ಞೆನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಏನು ಸವಲತ್ತು ಕೊಡ್ಬೇಕಾಗಿದ್ಯೋ ಅದನ್ನ ಕೊಡ್ಬೇಕಂತ ಡಿಗ್ನಿಟಿಯಿಂದ ಇರ್ಬೇಕು ಅಂತ ಇದೆ, ಆ ತರ ಇದೆ. ಸೊ ಹಂಗಿದ್ದಾಗ ನಾವು ಫಸ್ಟ್ ನಮ್ಮ ಸಂವಿಧಾನದಲ್ಲಿ ಮೊದಲನೇದು ನಾವ್ ಏನ್ ಹೇಳ್ತೀವಿ, ವಿ the people ಅಂತ ಅಂತೀವಿ. ಅದರಲ್ಲಿ ನಾವು ಎಷ್ಟು ಮಟ್ಟದಲ್ಲಿದ್ದೀವಿ ಅದನ್ನ ಯೋಚನೆ ಮಾಡ್ಬೇಕು. ನಾವು ಮಾತಾಡ್ಬೇಕಾದ್ರೆ ಕೇವಲ ನಮ್ಮಲ್ಲಿ ನಿಮ್ಮಲ್ಲಿ ಅಂತ ಆದಷ್ಟು ನಾವು ಶಬ್ದಗಳು ಬಳಸ್ತೀವಿ. ನಮ್ಮದು ಅನ್ನೋದು ಯಾವಾಗ ಬರುತ್ತೆ ಅನ್ನೋದು ಒಂದು ಪ್ರಶ್ನೆ ಇದೆ. ಅದಕ್ಕೆ ಯಾವುದೇ ಒಂದು ಕಾರಣಗಳಿರುತ್ತೆ, ಸಾಮಾಜಿಕ ಕಾರಣಗಳಿರುತ್ತೆ, ಇತರ ಕಾರಣಗಳೆಲ್ಲ ಇರುತ್ತೆ. ಆದ್ರೆ ಒಂದು ಊರು ಅಭಿವೃದ್ಧಿ ಆಗಬೇಕು ಅಂದರೆ ಎಲ್ಲ ಆ ಊರಿಗೆ ಬೇಕಾಗಿರುವಂತಹ ಅಗತ್ಯ ಮೂಲಭೂತ ಏನೇನ್ ಸೌಕರ್ಯ ಇರಬೇಕು, ಅವಾಗ ಊರು ಬೆಳೆಯತ್ತೆ. ಈ ಒಂದು ಎಲ್ಲ ಯೋಚನೆಗಳು ಬಂದ ನಂತರ ನನಗೆ ಇವತ್ತು ನಾನು ಫಸ್ಟ್ ಕೇಳಿತ್ತು, ಪಂಚಾಯತ್ ಕಾರ್ಯಕರ್ತರು ಬರ್ತಾರ ಅಂತಂದ್ರು, ಬರ್ತಾರೆ ಅಂತಂದ್ರು, ಪೊಲೀಸ್ ಅಧಿಕಾರಿಗಳು ಬರ್ತಾರೆ ಅಂತಂದ್ರು. ಇವರೆಲ್ಲ ಬಂದ್ರೆ ಈ ಊರಿಂದ ನಿಜವಾಗ್ಲೂ ಏನು ಸಮಸ್ಯೆ ಇದೆ ಅನ್ನೋದು ನನಗೆ ಇವತ್ತು ಬಸ್ನಲ್ಲಿ ಹೋಗಿ ಬಂದು ಒಂದು ಇನಾಗ್ ಮಾಡಿದಾಗ ಅಟ್ಲೀಸ್ಟ್ ಮಕ್ಕಳಿಗೂ ಸ್ಕೂಲ್ ಅನ್ನೋ ಹೋಗ್ತಾರೆ ಅಥವಾ ನೆಕ್ಸ್ಟ್ ಹೈಸ್ಕೂಲ್ಗಾನ ಹೋಗ್ತಾರೆ. ಏನೋ ಒಂದು ಅವ್ರಿಗೆ ಅವ್ರ ಶಿಕ್ಷಣ ಮುಗಿಸ್ಕೋಬೇಕು ಅನ್ನೋದು ನನಗೆ ಅದು ಯೋಚನೆ ಆಗೋಯ್ತು. ಯಾಕಂದ್ರೆ ಅವರು ಅಷ್ಟು ಸಣ್ಣ ಸಣ್ಣ ವಯಸ್ಸಲ್ಲಿ ಇರ್ತಾರೆ. ನೆಕ್ಸ್ಟ್ ಅವರು ಸ್ಕೂಲ್ ಅರ್ಧಕ್ಕೆ ನಾವೆಲ್ಲ ಪ್ರತಿದಿನ ಪೇಪರಲ್ಲಿ ಸ್ಕೂಲ್ನಲ್ಲಿ ಮಕ್ಕಳು ಡ್ರಾಪ್ ಔಟ್ ಆಗ್ತಾ ಇರೋದು ಓದ್ತೀವಿ, ಅನೇಕ ರೀತಿಯ ಅಪರಾಧಗಳು ಆಗ್ತಾ ಇರೋದು ಓದ್ತೀವಿ. ಯಾವ ರೀತಿ ನಮ್ಮ ಸಮಾಜದಲ್ಲಿ ಯಾವ ಇಲಾಖೆ ಯಾವ ತರ ಕೆಲಸ ಮಾಡುತ್ತಿದ್ದಾರೆ ಎಲ್ಲಾನು ಓದ್ತೀವಿ ನಾವು. ಸಾಕಷ್ಟು ಕಾನೂನುಗಳು ನಮ್ಮಲ್ಲಿ ಇದೆ. ಆ ಕಾನೂನ ಹಿನ್ನೆಲೆಯಲ್ಲಿ ಯಾವ
ಒಂದು ಹಳ್ಳಿಯಲ್ಲಿ ಈ ರೀತಿಯಾಗಿರುವಂತ ಜನರ ಕಣ್ಣಲ್ಲಿ ನಡೆದಿದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾದಂತ ಸಂದರ್ಭ ಇದು. ಕಾರಣ, ಒಂದು ತಾಲೂಕಿನ ಆಡಳಿತ ವ್ಯವಸ್ಥೆ, ಇಡೀ ಜಿಲ್ಲೆಯ ನ್ಯಾಯಾಂಗದ ವ್ಯವಸ್ಥೆ, ಜಿಲ್ಲೆಯ ಆಡಳಿತ ವ್ಯವಸ್ಥೆ, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ, ರೆವಿನ್ಯೂ ಇಲಾಖೆ, ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಈ ಒಂದು ಪುಟ್ಟ ಹಳ್ಳಿಗೆ ಬರುವಂತ ಕೆಲಸವನ್ನ ಮಾಡಿರುವಂತದ್ದು ಹೊನ್ನೇಮರದಹಳ್ಳಿಯ ಜನರ ಒಂದು ತಾಕತ್ತು ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ನೋಡಿ, ಕಾನೂನು ಎಲ್ಲರಿಗಿಂತ ದೊಡ್ಡದು. ಅವರು ಪ್ರಧಾನಿ ಆಗಿರ್ಲಿ, ಮುಖ್ಯಮಂತ್ರಿ ಆಗಿರ್ಲಿ, ಅಥವಾ ರಾಷ್ಟ್ರಪತಿ ಆಗಿರ್ಲಿ, ಅಥವಾ ಇನ್ನೊಬ್ಬರು ಯಾವುದೇ ವ್ಯಕ್ತಿಗಳಾಗಿರ್ಲಿ, ಧರ್ಮಾಧಿಕಾರಿಗಳಾಗಿರ್ಲಿ, ಅವರೆಲ್ಲರಿಗೂ ಮೇಲೆ ಇರೋದು ಯಾವುದು ಅಂತಂದ್ರೆ ಕಾನೂನು. ಕಾನೂನಿಗಿಂತ ದೊಡ್ಡವರು ಈ ನಾಡಿನಲ್ಲಿ, ನಮ್ಮ ದೇಶದೊಳಗೆ ಯಾರೂ ಇಲ್ಲ. ಅದಕ್ಕೆ ಸಂವಿಧಾನವನ್ನ ನೀವು ಪೀಠಿಕೆಯನ್ನ ಹೇಳಿದ್ರಲ್ಲ, ಹೇಳಿಕೊಟ್ಟಂತ ಸಂದರ್ಭ ಇದೆಯಲ್ಲ, ನಾವೆಲ್ಲರೂ ಕೂಡ ಮೆಲುಕು ಹಾಕ್ಬೇಕು ಅದನ್ನ. ಅದ್ರ ಜೊತೆಗೆ ಒಂದು 5 ನಿಮಿಷ 10 ನಿಮಿಷದ ಒಂದು ನಾಟಕ ನೀವೆಲ್ಲ ನೋಡಿದ್ರಿ. ಎಷ್ಟು ಪರಿಣಾಮಕಾರಿಯಾದಂತ ನಾಟಕ ಅನ್ನೋದನ್ನ ಅದನ್ನೇ ಗಂಟೆಗಟ್ಟಲೆ ದಿವಸಗಟ್ಟಲೆ ನಾವು ಮಾಡಿಲ್ಲ. ಕೇವಲ ಒಂದು 10 ನಿಮಿಷ ನಮ್ಮ ಗುರುಕುಲ ವಿದ್ಯಾರ್ಥಿಗಳು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂತಂದ್ರೆ ನೋಡಿರ್ತಕ್ಕಂಥವ್ರೆಲ್ಲರ ಮನಸ್ಸು ಕೂಡ ಕರಗುವಂತ ವ್ಯವಸ್ಥೆ, ಮನೆ ಕರಗುವಂತ ಕಾಲ ಸಂದರ್ಭ ಅದು. ಅಂದ್ರೆ ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ ಉಳ್ಳವರ ದಬ್ಬಾಳಿಕೆ ಜಾಸ್ತಿ ಆಗಿದೆ.
ಉಳ್ಳವರ ದಬ್ಬಾಳಿಕೆ ಜಾಸ್ತಿ ಆಗಿದೆ. ಇಲ್ಲದವರಿಗೆ ನಾವ್ಯಾವ ರೀತಿಯಂತ ಸಹಾಯವನ್ನ, ಸಹಕಾರವನ್ನ, ನೆರವನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇಲ್ಲದವರ ಶಕ್ತಿಯನ್ನ ಉಳ್ಳವರು ಕಬಳಿಸುವಂತ ಕೆಲಸ ಅದು. ಇಲ್ಲದವರ ಆರ್ಥಿಕವಾಗಿ ಸಬಲರಾಗದಲೇ ಇರ್ತಕ್ಕಂಥ, ಅಬಲೆಯರಾಗಿರುವಂತ ಅಂತ ಜನಗಳ ಶಕ್ತಿಯನ್ನ ಕಬಳಿಸುವಂತ ಕೆಲಸ ಉಳ್ಳವರದು. ಬಹುತೇಕ ಒಂದು 10 ನಿಮಿಷದ ನಾಟಕದಲ್ಲಿ ನಮಗಂತೂ ನಿಜವಾಗಲೂ ಕೂಡ ಬಹಳ ನೋವಿನ ವೇದನೆಯ ವಿಚಾರ ಆಗಿತ್ತದು. ಒಬ್ಬ ಒಡೆಯ ಮಾಲೀಕ ಸಾಮಾನ್ಯವಾಗಿರ್ತಕ್ಕಂಥ ಜನರನ್ನ ತನ್ನ ಉದ್ದೇಶಕ್ಕೋಸ್ಕರವಾಗಿ ಯಾವ ರೀತಿಯಾಗಿ ಬಳಸ್ಕೊಳ್ತಾನೆ ಅನ್ನೋದನ್ನ ನೀವೆಲ್ಲರೂ ಕೂಡ ಗಮನಿಸಿದಿರಿ. ಅವ್ರ ಬೀದಿ ಪಾಲಾಗ್ಲಿಕ್ಕೆ ಅವರೇ ಕಾರಣ ಅನ್ನೋದನ್ನ ನಾವೆಲ್ಲರೂ ಕೂಡ ನೋಡಿದ್ವಿ. ಆದ್ರೆ ಸಂವಿಧಾನ ಏನ್ ಹೇಳುತ್ತೆ, ಕಾನೂನು ಏನ್ ಹೇಳುತ್ತೆ? ನಮ್ಮ ಹಕ್ಕನ್ನ ನಾವೇ ಪ್ರತಿಪಾದನೆ ಮಾಡಬೇಕು. ನಮ್ಮ ಹಕ್ಕಿದೆಯಲ್ಲ, ಆ ಹಕ್ಕು ನಮಗೆಲ್ಲ ಶ್ರೇಷ್ಠವಾಗಿರ್ತಕ್ಕಂಥ ಕಾನೂನನ್ನ ತಂದುಕೊಟ್ಟಿದೆ. ಆ ಕಾನೂನಿಗೆ ಅಪಚಾರ ಆಗುವಂತ ಕೆಲಸ ಎಲ್ಲೂ ಆಗಬಾರ್ದು.
ನಾನು ಹೇಳ್ತೀನಿ, ಯಾರೆಲ್ಲ ಉಚಿತ ಕಾನೂನು ನೆರವುಗಳನ್ನ ಪಡಿಬಹುದು ಅಂತ ಅನ್ನೋದ್ರ ಬಗ್ಗೆ ಹೇಳಿದ್ರೆ, 3 ಲಕ್ಷಕ್ಕಿಂತ ಕಡಿಮೆ ಆದಾಯ ಹೊಂದಿರತಕ್ಕಂಥ ವ್ಯಕ್ತಿಗಳು, ಮಹಿಳೆಯರು, ಮಕ್ಕಳು, ಕಟ್ಟಡ ಕಾರ್ಮಿಕರು, ಇವರೆಲ್ಲರಿಗೂ ಕೂಡ ಉಚಿತ ಕಾನೂನು ಇರುತ್ತೆ. ನಿಮ್ಗೇನಾದ್ರೂ ಉಚಿತ ಕಾನೂನು ಅರಿವು ನೆರವು ಕಾರ್ಯಕ್ರಮ ಬೇಕು ಅನ್ನೋದಿದ್ರೆ ನೀವು ನೇರವಾಗಿ ನಮ್ಮ ಚನ್ನಗಿರಿಯಲ್ಲಿ ಇರ್ತಕ್ಕಂತಹ ತಾಲೂಕು ಕಾನೂನು ಸೇವೆಗಳ ಸಮಿತಿಗೆ ಬಂದು ಅರ್ಜಿಯನ್ನ ಕೊಟ್ರೆ ನಾವು ಆ ಅರ್ಜಿಗೆ ಸೂಕ್ತವಾದಂತಹ ವಕೀಲರನ್ನ ನೇಮಕ ಮಾಡಿ ಆ ಪರಿಹಾರವನ್ನ ಬಗೆಹರಿಸ್ತೀವಿ. ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ನಾವು ಇಲ್ಲಿ ಒಂದು ಬ್ಯಾನರ್ ಅನ್ನ ಹಾಕಿದೀವಿ. ಆ ಬ್ಯಾನರ್ ಅಲ್ಲಿ ನೋಡಿದ್ರೆ ನಮ್ಮಲ್ಲಿ ಏನೆಲ್ಲ ಸವಲತ್ತುಗಳು ಸಿಗ್ತಾವೆ ಅಂತ ಹೇಳಿ ಇದೆ. ಮತ್ತೆ ರಾಜ್ಯದಲ್ಲಿ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಇದ್ರೆ ಜಿಲ್ಲೆಯಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಬರುತ್ತೆ. ಆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಧ್ಯೇಯೋದ್ದೇಶ ಏನು ಅಂತ ಹೇಳಿ ಅದರಲ್ಲಿ ಬರ್ದಿದ್ದಾರೆ. ನೀವು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರವನ್ನು ಕೂಡ ದಾವಣಗೆರೆಯಲ್ಲಿ ಕೂಡ ನೀವು ಅಪ್ರೋಚ್ ಆಗ್ಬೋದು. ಅದೇ ರೀತಿ ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿಗೆ ಬಂದು ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅದೇ ರೀತಿ ಅಲ್ಲಿ ಕೆಳಗಡೆ ಟೋಲ್ ಫ್ರೀ ನಂಬರ್ ಇದೆ, 15100 ಅಂತ ಹೇಳಿ ಇದೆ. ಅದ್ರ ಮೂಲಕನೂ ಕೂಡ ನೀವು ಉಚಿತ ಕರೆಯನ್ನ ಮಾಡಿ ಕಾನೂನು ಸಲಹೆಯನ್ನ ಪಡಿಬಹುದು. ಇದು ಈ ಕಾರ್ಯಕ್ರಮ ಇದ್ರ ಬಗ್ಗೆ ಆದ್ರೆ, ನಾನು ಇಲ್ಲಿ ಹೊನ್ನೆ ಮರದಹಳ್ಳಿ ಗ್ರಾಮಸ್ಥರು ಮಾಡಿರ್ತಕ್ಕಂತಹ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕು ಅಂದ್ರೆ, ಇದು ಸ್ವಾಮೀಜಿಯವರು ಈಗ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಇದು ಒಂದು ನಮ್ಮ ರಾಜ್ಯದಲ್ಲಿಯೇ ಒಂದು ಏನು ಅಂತ ಹೇಳಿದ್ರೆ, ಈ ತರದ ಕಾರ್ಯಕ್ರಮಗಳು ಯಾವುದು ಕೂಡ ಆಗಿಲ್ಲ. ಇದು ಮೊದಲ ಬಾರಿಗೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ, ಅದರಲ್ಲೂ ಕೂಡ ನಮ್ಮ ಚನ್ನಗಿರಿಯಲ್ಲಿ ಆಗಿರ್ತಕ್ಕಂಥ ಇತಿಹಾಸವನ್ನ ಬರೀತಕ್ಕಂತಹ ಒಂದು ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಈ ಕಾರ್ಯಕ್ರಮದಲ್ಲಿ ನಿಮ್ಮ ಹಳ್ಳಿಗೆ ಬಸ್ಸಿನ ವ್ಯವಸ್ಥೆ ಕೂಡ ಆಗಿದೆ, ಸಣ್ಣ ಪುಟ್ಟ ಸಮಸ್ಯೆ ಕೂಡ ಪರಿಹಾರ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಕೂಡ ಇದೇ ತರ ನನ್ಗೆ ಇನ್ನೊಂದು ನಾನು ನಿಮ್ಗೆ ಹೇಳ್ಬೇಕು, ನೀವು ಹೊನ್ನೆ ಮರದ ಹಳ್ಳಿಯವರು ಈ ತರ ಕಾರ್ಯಕ್ರಮವನ್ನ ಮಾಡಿದ ಮೇಲೆ ನಿನ್ನೆ ಒಂದು ನಾವು ಯಾವುದು ಲೋಕ ಅದಾಲತ್ ಅಂತ ಹೇಳಿ ಒಂದು ಕಾರ್ಯಕ್ರಮ ಇತ್ತು. ಆ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಒಂದು ಇಬ್ರು ಮೂರ್ ಜನ ವ್ಯಕ್ತಿಗಳು, ಅವರು ಹಳ್ಳಿ ಜನರು ಕೇಳಿದ್ರು, ಈ ತರದ ಕಾರ್ಯಕ್ರಮಗಳನ್ನ ನೀವು ಈ ಹೊನ್ನೆ ಮರದ ಹಳ್ಳಿನೇ ಯಾಕೆ ಮಾಡ್ತಾ ಇದ್ದೀರಾ, ನಮ್ಮ ಹಳ್ಳಿಯಲ್ಲೂ ಕೂಡ ನೀವು ಮಾಡ್ತೀರಾ ಅಂತ ಕೇಳಿದ್ರು. ನೀವು ಕೂಡ ಬಂದು ನಮ್ಮನ್ನ ಅಪ್ರೋಚ್ ಮಾಡಿದ್ರೆ ನಾವು ಕೂಡ ನಿಮ್ಮಲ್ಲಿ ಕಾರ್ಯಕ್ರಮವನ್ನ ಮಾಡ್ತೀವಿ ಅಂತ ಹೇಳಿದ್ವಿ. ಅವರು ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸಿದ್ದಾರೆ, ನಾವು ನೆಕ್ಸ್ಟ್ ಕಾರ್ಯಕ್ರಮವನ್ನ ನಮ್ಮ ಹಳ್ಳಿಯಲ್ಲಿ ಮಾಡ್ತೀವಿ, ನಮ್ಮ ಊರಿಗೂ ಬಂದು ಕಾರ್ಯಕ್ರಮವನ್ನ ಮಾಡಿ ಅಂತ. ಇದ್ರ ಉದ್ದೇಶ ಏನು ಅಂತ ಇದು ಯಾಕೆ ಈ ತರ ಬಂದು ಹೇಳ್ತಾ ಇದ್ದಾರೆ ಅಂದ್ರೆ, ಅದಕ್ಕೆ ಹೊನ್ನೆ ಮರದ ಹಳ್ಳಿ ಗ್ರಾಮಸ್ಥರೇ ಕಾರಣ ಅಂತ ಹೇಳಿ ಹೇಳ್ಬೋದು. ಇದು ಮೊದಲು ಇಲ್ಲಿ ಒಂದು ಸ್ಕಿಟ್ ಅನ್ನ ಮಾಡಿದ್ರು, ಅದು ಕೂಡ ತುಂಬಾ ಚೆನ್ನಾಗಿ ಸ್ಕಿಟ್ ಇತ್ತು. ಇದೇ ತರದ ಕಾರ್ಯಕ್ರಮಗಳು ಕೇವಲ ಹೊನ್ನೆ ಮರದ ಹಳ್ಳಿಯಲ್ಲೆಲ್ಲ, ನಮ್ಮ ಚನ್ನಗಿರಿಯಲ್ಲಿ, ಅದೇ ರೀತಿ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ, ಹಾಗೆ ನಮ್ಮ ರಾಜ್ಯದಲ್ಲಿ ಎಲ್ಲ ಕೂಡ ಈ ತರದ ಕಾರ್ಯಕ್ರಮಗಳು ಆಗಿ ಪ್ರತಿಯೊಂದು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಒಂದು ಧ್ಯೇಯ ಏನು ಅಂತ ಹೇಳಿದ್ರೆ, ಕಟ್ಟಕಡೆಯ ಹಳ್ಳಿಯವರಿಗೂ ಮತ್ತು ಕಟ್ಟಕಡೆಯ ಮನುಷ್ಯನಿಗೂ ಕೂಡ ಕಾನೂನು ನೆರವನ್ನ ಒದಗಿಸ್ಬೇಕು ಅಂತ ಹೇಳಿ ಇದೆ. ಆ ಒಂದು ಧ್ಯೇಯ ಇದೆ ಅಲ್ಲ, ಅದು ನಿಜವಾಗಲೂ ಈಗ ನಾನು ಹೇಳ್ತಾ ಇದ್ದೀನಿ ಸಾರ್ಥಕ ಆಯ್ತು ಅಂತ ನನ್ನ ಅಭಿಪ್ರಾಯ ಅಂತ ನಾನು ಅನ್ಕೊಂಡಿದ್ದೀನಿ. ಇದೇ ತರದ ಯುವಕರು ಎಷ್ಟು ಉತ್ಸಾಹದಿಂದ ಇದ್ದೀರಾ, ಇದು ಹೀಗೆ ಕಂಟಿನ್ಯೂ ಆಗ್ಬೇಕು. ಕೇವಲ ಒಂದು ಕಾರ್ಯಕ್ರಮವನ್ನ ಮಾಡಿ ಸ್ಟಾಪ್ ಮಾಡೋದಲ್ಲ, ಇದೇ ತರದ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ಬೇಕು ಅಂತ. ಮತ್ತೆ ನಾನು ಒಂದು ಇಲ್ಲಿ ಮಕ್ಕಳುಗಳು ಮತ್ತೆ ಯುವಕರು ಯುವತಿಯರು ಸ್ಕೂಲಿಗೆ ಹೋಗೋರು ಕಾಲೇಜಿಗೆ ಹೋಗೋರು ಇರೋದ್ರಿಂದ ಒಂದು ಸಣ್ಣದೊಂದು ಕಥೆಯನ್ನ ಹೇಳಿ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ.